ವೀಕ್ಷಕರಿಗೆ ಏನು ಬೆಳಗ್ಗೆನೆ ನಾವು ಬಂದಿರುವಂಥ ಲೈವ್ ಉದ್ದೇಶ, ಕರ್ನಾಟಕದಲ್ಲಿ ಈಗ ಮಾವಿನ ಹಣ್ಣಿಗೆ ಕುಸಿತಿರುವಂಥ ಸಂದರ್ಭ ಯಾಕೆ ಬಂತು, ಯಾಕೆ ಇದೆಲ್ಲ ಅನಲೈಸ್ ಮಾಡೋಣ, ವಿಶ್ಲೇಷಣೆ ಮಾಡೋಣ. ಇದು ಯಾಕೆ ಈ ಥರ ಒಂದು ಮರದಲ್ಲೇ ಕಾಯಿ ಎಲ್ಲ ಉದುರಿ ಬಿದ್ದಿರೋದ್ರಿಂದ
Rupees 60 received on PhonePe.
ನೋಡಿ, ಇದು ಈ ವರ್ಷದಲ್ಲಿ ಭಾಳ ಈ ರೈತರಿಗೆ ಹೀನಾಯವಾಗಿ ಶೋಷಣೆಗೆ ಒಳಪಟ್ಟಂತಂಗೆ ಆಗೋಯ್ತು. ಹಾಕಿರೋ ಬಂಡವಾಳಗಳು ವಾಪಸ್ ಬಂದಿಲ್ಲ. ಯಾಕಂತೇಳಿದ್ರೆ ಈ ಒಂದು ಪರಿಸ್ಥಿತಿಗೆ ಕಾರಣ ಈ ನಮ್ಮ ದೇಶದಲ್ಲಿ ಕಳೆದ 2 ತಿಂಗಳ ಹಿಂದೆ ಒಂದು ಯುದ್ಧದ ಕಾರ್ಮೋಡ ಮುಚ್ಕೊಂಡಿತ್ತಲ್ವ, ಪಾಕಿಸ್ತಾನ ಮತ್ತು ಗಲ್ಫ್ ಕಂಟ್ರಿಗಳಿಗೆ ಈ ಒಂದು ಮಾವಿನಕಾಯಿ ಹೆಚ್ಚು ಹೋಗೋದ್ರಿಂದ ಅಲ್ಲಿನ ಒಂದು ಎಕ್ಸ್ಪೋರ್ಟು ರಫ್ತು ಅನ್ನೋದು ನಿಂತೋಗಿರುತ್ತೆ. ಆ ನಿಂತೋಗಿರೋ ಕಾರಣದಿಂದನೂ ಈ ಒಂದು ಮಾವಿನ ಹಣ್ಣಿನ ಬೆಲೆ ಕುಸಿತ ಆಗಿದೆ. ಬಲ್ಲ ಮೂಲಗಳಿಂದ ನಮಗೆ ಮಾಹಿತಿ ಸಂಗ್ರಹಿಸಿರ್ತೀವಿ. ಅದೇ ರೀತಿ ನಮ್ಮ ಏನು ಈ ಮಾವಿನ ಸಂಸ್ಕರಣೆ ಘಟಕಗಳಿರುತ್ತಲ್ವ, ಈ ಸಂಸ್ಕರಣೆಯ ಘಟಕಗಳು ಅತಿ ಹೆಚ್ಚು ಸುಸಜ್ಜಿತವಾಗಿ ಮಾರ್ಕೆಟಿಂಗ್ ಲೆವೆಲಲ್ಲಿ ಬೇಸ್ ಮಾಡಿರಲ್ಲ, ಕ್ವಾಲಿಟಿ ಮಾಡಿರಲ್ಲ ಅನ್ನೋ ಒಂದು ಕಾರಣವೂ ಇರುತ್ತೆ. ಈಗ ನೋಡ್ಬೋದು, ಈ ಸಿಕ್ಕಾಪಟ್ಟೆ ಮಾವಿನ ಹಣ್ಣುಗಳಿದೆ. ಇದರಲ್ಲಿ ಕ್ವಾಲಿಟಿ ಈ ಜಸ್ಟು ನಮಗೆ ಯಾವ ಥರ ಹೇಳ್ಬೇಕಂತ ಹೇಳಿದ್ರೆ, ಶುದ್ಧವಾದ ಹಣ್ಣುಗಳು ಕ್ವಾಲಿಟಿ ಇರಬೇಕು ಮತ್ತು ನೋಡೋದಕ್ಕೆ ಅಷ್ಟೇ ಚೆನ್ನಾಗಿರಬೇಕು. ತುಂಬ ಈ ಸಲ ಕಳಪೆಯಾಗಿ ಬಂದಿರ್ತವೆ ಮಾವಿನಕಾಯಿಗಳು. ನೋಡಿ, ಎಲ್ಲ ಗಲೀಜಿರುತ್ತೆ. ಅದರಿಂದನೂ ಹೇಳ್ಬೋದು, ಹೆಚ್ಚಾಗಿ ಈ ಸಲ ಮಾವಿನ ಹಣ್ಣಿಗೆ ಬೆಲೆ ಕುಸಿತ ಆಗಿರೋದು ಅಕಾಲಿಕ ಮಳೆ ಆಗಿರ್ಬೋದು, ಮಾರ್ಕೆಟಿಂಗ್ ಇದಾಗಿರ್ಬೋದು, ಇನ್ನೊಂದು ರಫ್ತಾಗಿಲ್ಲ ಮೇಯ್ನು. ಪಾಕಿಸ್ತಾನ ಗಲ್ಫ್ ಕಂಟ್ರಿಗಳಿಗೆ ಹೋಗೋದ್ರಿಂದ ಹೆಚ್ಚು ಇದನ್ನು ಆ ಕಡೆನೇ ಹೋಗೋದ್ರಿಂದ ಇದು ಮಾವಿನ ಹಣ್ಣಿಗೆ ರೇಟು ಕುಸಿತ ಆಗೋದಕ್ಕೆ ಕಾರಣ ಅಂತ ಹೇಳ್ತಾರೆ. ಇನ್ನೊಂದು ಮಾವಿನ ಹಣ್ಣಿನಿಂದ ನಮಗೆ ಏನೋ ಶುಗರ್ ಬಂದುಬಿಡುತ್ತೆ, ಅದು ಇದು ಎಲ್ಲ ಈಗಿನ ಸಂದರ್ಭಕ್ಕೆ ಏನೇನೋ ಹೇಳ್ತಾರೆ. ಆ್ಯಕ್ಚುಲಿ ಇದು ಮಾವಿನ ಹಣ್ಣು ತಿನ್ನೋದ್ರಿಂದ ಒಳ್ಳೆ ನಿದ್ರೆ ಬರುತ್ತೆ, ಜೀರ್ಣಕ್ರಿಯೆ ಚೆನ್ನಾಗಾಗುತ್ತೆ ಅಂತ ಹೇಳ್ಬಿಟ್ಟು ವೈದ್ಯರು ಸಲಹೆಗಳು ಇರುತ್ತೆ. ಅದರಿಂದ ನೀವು ಫ್ರೂಟ್ಸು, ಬಾಳೆಹಣ್ಣು ಮತ್ತು ಏನು ಸೇಬು ತಿನ್ನೋ ರೀತಿಯೇ ಒಂದು ಮಾವಿನಕಾಯಿ ತಿಂದ್ರೂ ನಿಮಗೆ ಒಳ್ಳೆ ಆರೋಗ್ಯದ ಬೆನಿಫಿಟ್ಗಳಿದೆ ಅಂತ ಹೇಳ್ಬಿಟ್ಟು ವೈದ್ಯರು ಈಗಾಗಲೇ ತಿಳಿಸಿರ್ತಾರೆ. ನೋಡಿ, ಎಷ್ಟೊಂದು ವೇಸ್ಟ್ ಆಗೋಗ್ಬಿಟ್ಟಿದೆ ಅಂದರೆ ಈ ಸಲ ಅಂತೂ ಮಾವಿನ ಹಣ್ಣನ್ನ ಏನು ಇವರು ಬಂಡವಾಳ ಹಾಕಿ ಮಾರ್ಕೆಟ್ಗೆ ಕಳಿಸ್ತೀರಾ, ಮರದ ಕೆಳಗೇ ಎಲ್ಲ ಎಷ್ಟೊಂದು ವೇಸ್ಟಾಗೋಗಿದೆ ನೋಡಿ. ಈ ಸಲ ತೋತಾಪುರಿ ಅಂತೂ ಕೇಳೋರಿಲ್ಲ. ಅದೇ ರೀತಿ ನೀಲಮ್ಮು, ಇದು ನೀಲಮ್ಮು ಲಾಸ್ಟು ಇಡೀ ಬೆಳೆಗೆ ಲಾಸ್ಟ್ ಬೆಳೆ ಅಂತ ಹೇಳಿದ್ರೆ ನೀಲಮ್ ಅಂತಾರೆ. ಇದರಷ್ಟು ಟೇಸ್ಟ್ ಇನ್ನೊಂದಿಲ್ಲ. ಬಟ್ ಇದನ್ನು ಕೂಡ ಕೇಳೋರು ಯಾರೂ ಇಲ್ಲ ಅಂತೇಳಿ ಇದು ಮಾವು ಉದುರಿ ಎಲ್ಲ ಮರದ ಕೆಳಗೇ ಬೀಳ್ತಾ ಇದೆ.
ಈ ಎಷ್ಟೊಂದು ಮರದ ಕೆಳಗೆ ವೇಸ್ಟ್ ಆಗಿದೆ ನೋಡಿ ಈ ಸಲ. 100% ಕಾರಣಗಳು ನೂರಾರು ಇರ್ಬೋದು. ಬಟ್ ರೈತನ ಕೈ ಹಿಡಿಬೇಕಾಗಿದ್ದಂಥವರು ಸರ್ಕಾರ ಬೆಂಬಲ ಬೆಲೆ ಕೊಟ್ಟು ಇವ್ರಿಗೆ ಏನಾದರೂ ಒಂದು ರೀತಿ ಸಹಾಯ ಮಾಡಿದ್ರೆ ಉಳ್ಕೊಳ್ಳೋದಕ್ಕೆ ಒಂದು ನೆಕ್ಸ್ಟ್ ಬೆಳೆ ಬೆಳೆಯೋದಕ್ಕೂ ಅವ್ರಿಗೊಂದು ಆಸರೆ ಆಗಿರುತ್ತೆ. ಇಲ್ಲ ಅಂತ ಹೇಳಿದ್ರೆ ಅವರು ಪಾಪ ರೈತರು ಈ ಒಂದು ನೋವಿನಿಂದ ಸಾಲ ಸೂಲ ಮಾಡಿ ಆತ್ಮಹತ್ಯೆಗೆ ಶರಣಾಗುವಂತಹ ಸನ್ನಿವೇಶಗಳು ಬಹಳ ಹೆಚ್ಚಿರೋದ್ರಿಂದ ಈಗಾಗಲೇ ಉಕ್ಕು ಮತ್ತು ಸಣ್ಣ ಉದ್ಯಮ ಕೈಗಾರಿಕಾ ಮಂತ್ರಿ ಕುಮಾರಸ್ವಾಮಿ ಅವರು ಕೇಂದ್ರ ಸರ್ಕಾರದ ಗಮನ ಸೆಳೆದು ಕರ್ನಾಟಕದ ಶ್ರೀನಿವಾಸಪುರ ಭಾಗದ ಹೆಚ್ಚು ರೈತರು ಇರೋದ್ರಿಂದ ಬೆಂಬಲ ಬೆಲೆ ಕೊಡಬೇಕಂತ ಹೇಳ್ಬಿಟ್ಟು ಈಗಾಗಲೇ ಘೋಷಣೆ ಮಾಡಿರ್ತಾರೆ. ಅಂದರೆ ಲೆಟ್ರ್ ಕಳಿಸಿರ್ತಾರೆ, ಮನವಿ ಮಾಡಿರ್ತಾರೆ. ಅದರಿಂದ ಏನಾದರೂ ರೈತರಿಗೆ ಅನುಕೂಲ ಆಗಿರುತ್ತೆ ಅಂತೇಳಿ ನಾವು ಅನಿಸ್ತೀವಿ. ಅದರಿಂದ ಹೆಚ್ಚು ಮಾವು ಬೆಳೆಯಿರೋಂಥ ಅವ್ರಿಗೆ ಬೆಂಬಲ ಬೆಲೆ ಕೊಡಬೇಕಂತೇಳಿ ನಮ್ಮದು ಒಂದು ಕನ್ಸರ್ನ್ ಇರುತ್ತೆ. ನೋಡಿ, ಎಷ್ಟೊಂದು ವೇಸ್ಟ್ ಕಾಯಿಗಳಾಗಿ ಹೋಗ್ಬಿಟ್ಟಿದೆ, ವೇಸ್ಟ್ ವೇಸ್ಟ್.